ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏನು ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ಹೋರಾಟ ರಾಜ್ಯದಲ್ಲಿ ನಡೀತಾ ಇದೆ. ಕರ್ನಾಟಕ ರಾಜ್ಯ ರೈತ ಸಂಘ ಈ ಅಧ್ಯಕ್ಷರ ಗೊಂದಲದಲ್ಲಿ ಏಕಪಕ್ಷೀಯ ನಿರ್ಧಾರಗಳು, ಸರಿಯಾದ ರೈತರ ಪಟ್ಟ ನಿಲುವುಗಳನ್ನ ತೆಗೆದುಕೊಳ್ಳೋ ವಿರೋಧ ಅದು ಸರಿ ಬರದ ಕಾರಣ ನಾವು ಇವತ್ತು ರಾಜ್ಯದಲ್ಲಿ ಏಕ ನಾಯಕತ್ವ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲರ ಲೀಡರ್ಶಿಪ್ಪಲ್ಲಿ ಯಾರೋ ಒಬ್ಬರು ಅಧ್ಯಕ್ಷರು ಇರಬಾರ್ದು, ಒಂದು ಸಾಮೂಹಿಕ ನಾಯಕತ್ವ, ಅಧ್ಯಕ್ಷೀಯ ಮಂಡಳಿ, ಅಧ್ಯಕ್ಷೀಯ ಕಾರ್ಯದರ್ಶಿ ಮಂಡಳಿ, ಈ ಥರ ಒಂದು ಪರಿಕಲ್ಪನೆ ನಂಜುಂಡಸ್ವಾಮಿ ಅವರು ಕೊನೆ ಕೊನೆಯಲ್ಲಿ ಅದನ್ನು ಬರೆದಂಥ ಪುಸ್ತಕದಲ್ಲಿ ಅದನ್ನು ಬರೆದಿರೋ ಅದ್ರಗೋಸ್ಕರ ನಾವು ಇವತ್ತು ರಾಜ್ಯದಲ್ಲಿ ಎರಡು ಸಾವಿರದ ಒಂದರಿಂದ ಆ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರಿಂದ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಆ ಒಂದು ರೀತಿಯಲ್ಲಿ ಇಲ್ಲಿ ಯಾರೋ ಒಬ್ಬರು ಅಧ್ಯಕ್ಷರಿಲ್ಲ, ಅದು ತಾಲೂಕಿರ್ಬೋದು, ಜಿಲ್ಲೆ ಇರ್ಬೋದು, ಮತ್ತು ರಾಜ್ಯ ಇರ್ಬೋದು. ಅಲ್ಲಿ ಅಧ್ಯಕ್ಷೀಯ ಮಂಡಳಿ ಅಂತ ಐದು ಜನ ಸದಸ್ಯರಿರ್ತಾರೆ. ಪುನಃ ಅದ್ರ ಕೆಳಗಡೆ ಮಂಡಳಿಗಳು ಬರ್ತವೆ. ಏಕಪಕ್ಷ ಇಲ್ಲದೆ ಎಲ್ಲರೂ ಕೂತು ಚರ್ಚೆ ಮಾಡಿ ಒಂದು ನಿರ್ಣಯಗಳನ್ನು ತಗೊಳ್ಳೋದು ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಈ ಒಂದು ಸಾಮೂಹಿಕ ನಾಯಕತ್ವ ಕರ್ನಾಟಕದಲ್ಲಿ ಪ್ರಬಲವಾಗಿ ಬೆಳೀತಾ ಇದೆ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಯಾರು ರಾಜ್ಯ ಮಾಡಿ ಎಲ್ಲ ಸೆಕೆಂಡ್ ಲೈನ್ ಏನು ಲೀಡರ್ಗಳಿದ್ರು ಅವರೆಲ್ಲರೂ ಸೇರಿ ಒಂದು ಕಟ್ಟರ ಅಂತ ಒಂದು ಸಾಮೂಹಿಕ ನಾಯಕತ್ವ. ಅದು ನಂಜುಂಡಸ್ವಾಮಿಯವರ ಮಗಳು ಚುಕ್ಕಿ ನಂಜುಂಡಸ್ವಾಮಿ ಇದ್ದಾರೆ, ಜೊತೆಗೆ ಗಂಗಾಧರ್ ಸರ್ ಇದ್ದಾರೆ, ಹಿರಿಯರು. ಇವರ ಮಾರ್ಗದರ್ಶನದಲ್ಲಿ ಇವತ್ತು ಸಾಮೂಹಿಕ ನಾಯಕತ್ವ ಕರ್ನಾಟಕದಲ್ಲಿ ಪ್ರಬಲವಾಗಿ ಒಂದು ಪ್ರಾಮಾಣಿಕವಾಗಿ ನಡೀತಾ ಇದೆ. ಎಲ್ಲರೂ ಬೇರೆ ಸಂಘಟನೆ ಇವತ್ತು ನಾಯ ಸಾಮೂಹಿಕ ನಾಯಕತ್ವಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಒಂದು ಅಭಿಯಾನ ರಾಜ್ಯದಲ್ಲಿ ನಡೀತಾ ಇದೆ. ಈಗ ಚಾಮರಾಜನಗರಲ್ಲಿ ಭಾಳ ಜೋರಾಗಿದೆ, ಮೈಸೂರಲ್ಲಿ ಚೆನ್ನಾಗಿದೆ. ಹೀಗಾಗಿ ಬೇಕಾದರೂ ಇದು ಒಂದು ಸದಸ್ಯತ್ವನ ತಗೋಬೇಕಾಗಿದೆ. ಏನೋ ಹೊನ್ನೂರು ಪ್ರಕಾಶ್ ಇರ್ಬೋದು, ಮಂಜು ಕಿರಣ್, ಈ ಥರ ಒಂದು ನಾವು ನಂಬರ್ಗಳನ್ನ ಕೊಡ್ತೀವಿ. ಆ ನಂಬರ್ಗಳನ್ನ ಪಡ್ಕೊಂಡು ಈ ಒಂದು ಸದಸ್ಯತ್ವನ ಈಗ ಎಲ್ಲರೂ ನಾವು ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ. ಅವರವರ ಕೆಲಸದ ನಡುವೆ ಅವರವರ ಇದರಲ್ಲಿ ನಾವು ಎಲ್ಲ ಕಡೆನೂ ಹೋದ ಕಾರಣ ಯಾರು ಸ ರೈತ ಸಂಘದ ನೆರವು, ಪ್ರಾಮಾಣಿಕತೆ, ಈ ದೇಶನ ಉಳಿಸ್ಬೇಕು, ಈ ಮಣ್ಣನ್ನು ಉಳಿಸ್ಬೇಕು, ಈ ರಾಜ್ಯನ ಉಳಿಸ್ಬೇಕು, ಈ ಏನು ಕಾಯ್ದೆಗಳು ಇವೆಲ್ಲದರ ವಿರುದ್ಧ ಹೋರಾಡ್ತಾ ಇರೋ ಒಂದು ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ತಮ್ಮ ಸದಸ್ಯವನ್ನು ಪಡೆಯಬೇಕಾದ್ರೆ ನನ್ನ ಹೆಸರು ಹೊನ್ನೂರು ಪ್ರಕಾಶ್ ಅಂತ. ಈಗ ನಾನು ನನ್ನ ನಂಬರು ಒಂಬತ್ತು ಆರು ಎರಡು ಸೊನ್ನೆ ಆರು ಎರಡು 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 ಒಂದು ಮೂರು. ಇನ್ನು ಇನ್ನೊಂದು ಸಾರಿ ಹೇಳ್ತೀನಿ, ಒಂಬತ್ತು ಆರು ಎರಡು ಸೊನ್ನೆ ಆರು ಎರಡು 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 ಒಂದು ಮೂರು. ಅದೇ ರೀತಿ ಮಂಜು ಕಿರಣ್ ಅವರು ಒಂಬತ್ತು ಏಳು ಮೂರು ಒಂದು ಒಂಬತ್ತು ಮೂರು ಎರಡು ನಾಲ್ಕು ನಾಲ್ಕು ನಾಲ್ಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಏಳು ಮೂರು ಒಂದು ಒಂಬತ್ತು ಮೂರು ಎರಡು ನಾಲ್ಕು ನಾಲ್ಕು ನಾಲ್ಕು. ಅದೇ ರೀತಿ ಇವತ್ತು ನಂಜನಗೂಡಿನ ದುಗ್ಗಳ್ಳಿ ಗ್ರಾಮದಲ್ಲಿ ಸುಮಾರು ಆ ಭಾಗದ ಹಲವಾರು ಗ್ರಾಮಗಳು ಇವತ್ತು ಸಾಮೂಹಿಕ ನಾಯಕತ್ವನಾಗ ಸೇರಿ ಇವತ್ತು ಎಲ್ಲರೂ ಸದಸ್ಯತ್ವವಾಗಿ ಆ ದುಗ್ಗಳ್ಳಿ ಗ್ರಾಮದ ಒಂದು ಸೆಂಟರ್ ಪಾಯಿಂಟಲ್ಲಿ ಇವತ್ತು ನಾವು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಗ್ರಾಮ ಘಟಕವನ್ನು ಉದ್ಘಾಟನೆ ಮಾಡಿದ್ವಿ. ಸುತ್ತಮುತ್ತ ಏಳೆಂಟು ಗ್ರಾಮಗಳ ರೈತರು ಇವತ್ತು ಅಲ್ಲೇ ಸೇರಿದ್ದಾರೆ. ನಂಜನಗೂಡು ತಾಲೂಕಲ್ಲಿ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಪ್ರಬಲವಾಗಿ ಸಾಮೂಹಿಕ ನಾಯಕತ್ವ ಹೆಚ್ಚು ಹೆಚ್ಚು ಬೆಳೀತಾ ಇದೆ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲ ರೈತರು ಏನೇ ತೊಂದರೆ ಇದ್ದರೂ ಏನೇ ಆದರೂ ಈ ಒಂದು ನಂಬರ್ಗಳಿಗೆ ಮತ್ತು ಜೊತೆಯಾಗಿ ಈ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರಿಗೆ ತಮ್ಮ ಸದಸ್ಯತ್ವವನ್ನು ಪಡೆದು ತಮ್ಮ ಗ್ರಾಮ ಘಟಕವನ್ನು ಓಪನ್ ಮಾಡಬೇಕು. ಜೊತೆಗಾಗಿ ಮುಂದೆ ನಾವು ರೈತರು ಬೆಳೆದಂಥ ಏನು ಬೆಲೆ ಇಲ್ಲ ಬೆಲೆ ಇಲ್ಲ ಅಂತ ಇದೀವಿ, ನಾವೇ ಬೆಲೆ ನಿಗದಿ ಮಾಡೋದು, ನಾವೇ ಮಾರ್ಕೆಟ್ ಮಾಡೋದು, ನಾವೇ ಮೌಲ್ಯವರ್ಧನೆ ಎಲ್ಲವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡೋಕ್ಕೆ ಇಷ್ಟಪಡ್ತದೆ. ನಮಸ್ಕಾರ. ಹೊನ್ನೂರು ಪ್ರಕಾಶ್, ಜೈ ರೈತ.
ಎಲ್ರಿಗೂ ನಮಸ್ಕಾರ. ಈಗ ಆಲ್ರೆಡಿ ಪ್ರಕಾಶನ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತರಿಂದ ನಾವು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಏನು ಇಡೀ ರಾಜ್ಯ ಮಟ್ಟದಲ್ಲಿ ನಾವು ಕಟ್ಕೊಂಡ್ಬಂದಿದ್ದೀವಿ. ಅತ್ಯದ್ಭುತವಾದ ಒಂದು ಸ್ಪಂದನೆ ಸಿಗ್ತಾ ಇದೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಒಂದು ಸಂತೆ ಏನಿದೆ, ನಾವು ರೈತರನ್ನ ಆರ್ಥಿಕವಾಗಿ ಕಟ್ಟಬೇಕು ಅನ್ನೋದನ್ನ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ ಒಂದು ಸಂಘಟನೆ. ಬೆಂಗಳೂರಲ್ಲಿ ಒಂದು ರೈತ ಸಂತೆ ಏನು ಮಾಡಿದ್ವಿ ಮೂರು ದಿನ, ಅತ್ಯುತ್ ಅತ್ಯುತ್ತಮವಾದ ಒಂದು ನಮಗೆ ರೆಸ್ಪಾನ್ಸ್ ಸಿಕ್ಕಿದೆ. ಮತ್ತೆ ಮುಂದಿನ ತಿಂಗಳು ಅಲ್ಲ ಈ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳಕ್ಕೆ ಮತ್ತೆ ಸಂತೆ ಆಗ್ತಾ ಇದ್ದೀವಿ. ಈ ಸಂತೆಯಲ್ಲಿ ಭಾಗವಹಿಸೋದಕ್ಕೆ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು ತಗೊಂಡಿರುವ ಎಲ್ಲ ರೈತರಿಗೆ ಇಲ್ಲಿ ಅವಕಾಶ ಇರುತ್ತೆ. ಹಾಗಾಗಿ ಚಳುವಳಿ, ರಸ್ತೆ ಚಳುವಳಿ ಮತ್ತು ಹೋರಾಟ, ಸರ್ಕಾರ ಮಾಡುವಂಥ ನೀತಿ ನಿಯಮಗಳ ವಿರುದ್ಧ ಧ್ವನಿ ಎತ್ತುವುದು ಒಂದಾದರೆ, ಚಳುವಳಿಯ ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ ನಮ್ಮ ಜೊತೆ ತೊಡಗಿಸ್ಕೊಂಡಿರುವಂಥ ರೈತರನ್ನ ಆರ್ಥಿಕವಾಗಿ ಕಟ್ಟುವಂಥದ್ದು. ಅದರಲ್ಲೂ ಇವತ್ತಿನ ದಿನಕ್ಕೆ ಯುವಕರನ್ನ ಕಟ್ಟುವಂಥ ವ್ಯವಸ್ಥೆದು ಈಗ ಎಷ್ಟೋ ಕಡೆ ಹೇಳ್ತಾರೆ ಸಮಾಜದಲ್ಲಿ, ಓ ನಮ್ಮ ಹುಡುಗರುಗಳಿಗೆ ಹುಡುಗಿ ಸಿಗ್ತಾ ಇಲ್ಲ, ನಮಗೆ ಎಲ್ಲೂ ಸಾಲ ಸಿಗ್ತಾ ಇಲ್ಲ, ನಮ್ಗೆ ಇವತ್ತು ದುಡ್ಡು ಸಿಗ್ತಾ ಇಲ್ಲ, ಬರೀ ಸಾಲಗಾರರಾಗ್ಬಿಟ್ಟಿದ್ದೀವಿ. ಇದೆಲ್ಲವಕ್ಕೂ ಏನು ಮೂಲ ಏನು ಅಂತ ಹುಡುಕ್ತಾ ಹೋದಾಗ ರೈತನಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅವನ ಬೆಳೆಗೆ. ಸೊ ನಾವು ಸರ್ಕಾರನೇ ದೂಷಿಸೋದು ಮತ್ತು ಸರ್ಕಾರದ ವಿರುದ್ಧ ಹೋರಾಟದ ಒಂದ್ ಕಡೆ ಆಗಿರ್ಬೋದು, ಬಟ್ ಸಂಘಟನೆಯಾಗಿ ನನ್ನ ಜವಾಬ್ದಾರಿನ ನಾನು ನಿರ್ವಹಣೆ ಮಾಡ್ಬೇಕಾಗತ್ತೆ. ಹಾಗಾಗಿ ನಾನು ಎಲ್ಲರನ್ನೂ ನಾನು ಉದ್ಧಾರ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನನ್ನ ಜೊತೆ ತೊಡಗಿಸ್ಕೊಂಡಿರುವಂಥ ರೈತರನ್ನ ನಾವು ಕಟ್ಟಿ ಅವ್ರಿಗೆ ಆರ್ಥಿಕವಾಗಿ ಸದೃಢರಾಗಿ ನಿಲ್ಲಿಸೋದಕ್ಕೆ ಒಂದು ಪ್ರಯತ್ನ ನಮ್ಮಿಂದ ನಡೀತಾ ಇದೆ. ಹಾಗಾಗಿ ಅತಿ ಹೆಚ್ಚು ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಯುವಕರು, ಯುವತಿಯರು ಮತ್ತು ವಿದ್ಯಾರ್ಥಿಗಳು ನಮ್ಮ ಸಂಘಟನೆಯಲ್ಲಿ ತಾವು ಸದಸ್ಯತ್ವವನ್ನು ಪಡಿಬೋದು. ಶಿಬಿರಗಳಿರ್ತವೆ. ಆ್ಯಂಡ್ ಇನ್ನೊಂದೇನೇ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಪಷ್ಟವಾದ ನಿಲುವೇನಂತ ಹೇಳಿದ್ರೆ, ನಮ್ಮಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ಒಲವು ಆಗಲಿ ಮತ್ತೆ ರಾಜಕೀಯ ಪಕ್ಷಗಳ ಜೊತೆ ಒಡನಾಟ ಆಗಲಿ ನಮ್ಮ ಸಂಘಟನೆಗೆ ಇರೋದಿಲ್ಲ. ನಾವು ನೇರವಾಗಿ ಯಾವುದೇ ರಾಜಕೀಯ ಪಕ್ಷ ಆಗಿದ್ರು ಅವರ ನಡೆ ಸರಿಯಾಗಿದ್ದರೆ ಅದಕ್ಕೆ ನಾವು ಜೈಕಾರ ಹಾಕ್ತೀವಿ, ಸರಿಗಿಲ್ಲ ಅಂತ ಹೇಳಿದ್ರೆ ಧಿಕ್ಕಾರಕ್ಕೆ ಹೋಗ್ತೀವಿ. ಮತ್ತೆ ನಮ್ಮಲ್ಲಿ ಜಾತಿ ವ್ಯವಸ್ಥೆಗೆ ಅವಕಾಶ ಇರಲ್ಲ. ಅಷ್ಟು ಸ್ಪಷ್ಟವಾಗಿ ನಡ್ಕೊಂಡು ಹೋಗ್ತಾ ಇರೋಂಥ ಒಂದು ಸಂಘಟನೆ.
ನಿಮಗೆ ಈ ಸಂಘಟನೆ ಜೊತೆ ಕೈ ಜೋಡಿಸ್ಬಿಟ್ಟು ಜೊತೆಗೆ ನಡಿಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಬನ್ನಿ. ಈಗ ಪ್ರಕಾಶನ ಆಲ್ರೆಡಿ ನಮ್ಮಿಬ್ಬರು ನಂಬರ್ನ ಶೇರ್ ಮಾಡಿದ್ದಾರೆ. ನೀವು ಫೋನ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮೂಲಕ ನಮಗೊಂದು ಸಂದೇಶ ಕಳಿಸ್ಬೋದು. ನಿಮಗೆ ನಾವು ಸದಸ್ಯತ್ವ ಪತ್ರ ಕಳಿಸ್ತೀವಿ, ಸದಸ್ಯತ್ವವನ್ನು ಶುರು ಮಾಡ್ಕೋಬೋದು. ಶುಭ. ಇವತ್ತು ನಾವು ದುಗ್ಗಳ್ಳಿಯ ಒಂದು ಗ್ರಾಮ ಘಟ್ಟದ ಇನಾಗ್ರೇಷನ್ಗೋಸ್ಕರ ಅಂತೇಳಿ ನಾವು ನಂಜನಗೂಡಿಗೆ ಬಂದಿದ್ವಿ. ಇಲ್ಲಿ ಬಂದಮೇಲೆ ನಮಗೆ ಗೊತ್ತಿದ್ದ ವಿಚಾರ ಅಂತ ಹೇಳಿದ್ರೆ, ನಮ್ಮ ಬೊಕ್ಕಳ್ಳಿ ನಂಜುಂಡಸ್ವಾಮಿಯವರು ಹಿರಿಯ ಹೋರಾಟಗಾರರ ಮೇಲೆ ಒಂದು ಹಲ್ಲೆ ಆಗಿದೆ ಅಂತ ವಿಷಯ ಕೇಳ್ಪಟ್ವಿ. ತುಂಬ ಖಂಡನೀಯ ಇದು. ಅದು ಅವ್ರು ಹೋಗಿ ಪ್ರಶ್ನೆ ಮಾಡಿರೋದು ಅದೇನು ಅಂತ ಹೇಳಿದ್ರೆ, ಈ ನನ್ನ ಗ್ರಾಮಗಳಲ್ಲಿರುವಂತಹ ಮಹಿಳೆಯರು, ಅಕ್ಕ ತಂಗಿಯರು, ಅವ್ರಿಗೆ ದೊಡ್ಡ ಸಮಸ್ಯೆ ಆಗಿರೋ ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ಅವ್ರ ಗಂಡಂದಿರು ಹೋಗಿ ಕುಡ್ಕೊಂಬರೋದು. ಈ ಪಟ್ಟಣಗಳಿಗೆ ಬಂದು ಹಳ್ಳಿಗಳಿಗೆ ಬಂದು ಕುಡ್ಕೊಂಡು ಹೋಗೋದು ಅಲ್ದಿರ, ಇತ್ತೀಚಿನ ದಿನಗಳಲ್ಲಿ ಗ್ರಾಮಗಳಲ್ಲಿ ಪೆಟ್ಟಿಗೆ ಅಂಗಡಿಗಳಲ್ಲಿ ಇವತ್ತು ಸಾರಾಯಿ ಸರಬರಾಜು ಆಗ್ತಾ ಇದೆ. ಅಂಡ್ ಅದು ಗೊತ್ತಿರುವಂಥ ವಿಚಾರ, ನಿಮ್ಗೆಲ್ರಿಗೂ ಗೊತ್ತೇ ಇದೆ ವಿಚಾರ ಹೇಗೆ ನಡೀತಾ ಇದೆ ಅಂತೇಳಿ. ಅದನ್ನ ಪ್ರಶ್ನೆ ಮಾಡಿದಕ್ಕೆ ಇವತ್ತೊಂದು ಹೋರಾಟಗಾರ, ಅದು ಹಿರಿಯ ಹೋರಾಟಗಾರರು, ಅವರು ಯಾವುದೇ ಎಷ್ಟೇ ರೈತ ಸಂಘದ ಬಣಗಳಾಗಿರೋ ಅವ್ರು ಯಾವುದೇ ಬಣಗಳನ್ನ ನೋಡಿದಿರ ಬರೀ ವಿಚಾರದ ಬೇಸ್ ಮೇಲೆ ಎಲ್ಲರನ್ನೂ ಹೋಗಿ ಅವರು ಅವ್ರ ವಿಚಾರ ಸರಿಗಿದೆ ಅಂತ ಹೇಳಿದ್ರೆ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ರು. ಅಂತ ಒಂದು ಹಿರಿಯ ಹೋರಾಟಗಾರರ ಮೇಲೆ ಹಲ್ಲೆ ನಡೆದಿದೆ ಅನ್ನೋದು ತುಂಬಾ ಖಂಡನೀಯ ಅಂಡ್ ಇದಾಗಬಾರ್ದು. ಅಂಡ್ ಅವ್ರು ಯಾರ ಜೊತೆನೇ ಇರಲಿ, ಎಲ್ಲ ಸಂಘಟನೆಗಳು ಆ ವ್ಯಕ್ತಿಯ ವ್ಯಕ್ತಿತ್ವ ನೋಡಿಕೊಂಡು ನಾವು ಅವ್ರಿಗೆ ಬೆಂಬಲ ಸೂಚಿಸೋದು ನಮ್ಮ ಧರ್ಮ ಆಗತ್ತೆ. ಆ ನಿನ್ನೆ ಏನೋ ಅವ್ರಿಗೆ ಹಲ್ಲೆ ಮಾಡಿದವರು ಅರೆಸ್ಟ್ ಆಗಿದ್ರು ಅಂತ ಕೇಳ್ಪಟ್ಟೆ. ಪೊಲೀಸರಿಗೆ ಕೃತಜ್ಞತೆಗಳು, ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ ಇದನ್ನ ತಾವು ಸ್ವಲ್ಪ ಶೀಘ್ರವಾಗಿ ಮಾಡಬೇಕು. ಯಾಕಂತೇಳಿದ್ರೆ ಹಲ್ಲೆ ಆಗಿದ್ದನ್ನ ಹಿಡಿಬೇಕಾಗತ್ತೆ. ಇದು ಇದು ಇಲ್ಲಿ ಸ್ಪಷ್ಟವಾಗಿ ಕಾಣುವಂಥದ್ದು. ಯಾಕಂತೇಳಿದ್ರೆ ಆತ ಯಾರು ನಮ್ಮ ಹೋರಾಟಗಾರರು ಅವತ್ತಿಂದ ಹೋರಾಟ ಮಾಡ್ಕೊಂಬಂದಿರೋದನ್ನೇ ಇಂಥ ಮದ್ಯ ನಿಷೇಧ ಮತ್ತು ಈ ಸರ್ಕಾರಗಳ ನೀತಿ ನಿಯಮಗಳೇನು ಕೆಟ್ಟದಾಗಿರ್ತವೆ, ರೈತ ವಿರೋಧಿ ಆಗ್ತವೆ, ಅದಕ್ಕೆ ಅವರು ಧ್ವನಿ ಎತ್ತಿದ್ದಾರೆ. ಆ್ಯಂಡ್ ಆತ ಎಷ್ಟು ಕೈಯಲ್ಲಿ ಶುದ್ಧ ಅಂತ ಹೇಳಿದ್ರೆ, ಎಸ್ಪೆಷಲಿ ಆರ್ಥಿಕ ವಿಚಾರದಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ ಇರುವಂಥ ವ್ಯಕ್ತಿ ಅಂತ ಹೇಳಿದ್ರೆ, ಹೊರಗಡೆ ಎಲ್ಲೂ ತಿಂದಿರ ಒಂದು ಚಪಾತಿ ಎರಡು ಚಪಾತಿನ ಸುತ್ಕೊಂಡು ತನ್ನ ಜೇಬಲ್ಲಿ ಇಟ್ಕೊಂಡು ಬಂದು ತಿನ್ನುವಂಥ ವ್ಯಕ್ತಿ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅವತ್ತು ಹೋರಾಟ ಕಟ್ಟಬೇಕಾದ್ರೆ ಅಂತ ಹೇಳ್ಕೊಟ್ಟದಂಥದ್ದು, ಊಟ ನಿಮ್ಮದೇ ತರಬೇಕು, ಹೊದಿಕೆ ನಿಮ್ಮದೇ ತರಬೇಕು, ನೀರು ನಿಮ್ಮದೇ ತರಬೇಕು ಅಂತ ಹೇಳಿದ್ರು. ಆ ತತ್ವವನ್ನು ಇವತ್ತಿಗೂ ಪಾಲಿಸ್ಕೊಂಬಂತ ಇರೋದು ಒಂದು ಕೆಲವೇ ಜೀವಗಳಲ್ಲಿ ಅವರು ಒಬ್ರು. ಹಾಗಾಗಿ ನಮ್ಮ ಕರ್ತವ್ಯ ಆಗುತ್ತೆ, ಆದ್ಯ ಕರ್ತವ್ಯ ಆಗುತ್ತೆ, ಹೋರಾಟಗಾರರ ಮೇಲೆ ಯಾರ ಮೇಲೆ ಹಲ್ಲೆ ಮಾಡಿದಾಗ ಅದನ್ನು ನಾವು ಖಂಡಿತವಾಗಿ ಖಂಡಿಸ್ಬೇಕಾಗುತ್ತೆ.